ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಚಟ್ಹಳ್ಳಿಯಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ಅರೆಸೇನಾ ಪಡೆ ನಿವೃತ್ತ ಯೋಧರ ಭವನದ ಉದ್ಘಾಟನಾ ಸಮಾರಂಭಕ್ಕೆ ಕೇಂದ್ರ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೂ ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣನವರು ಮತ್ತು ಸನ್ಮಾನ್ಯ ಶ್ರೀ ಎ ಮಂಜು ಅವರೊಂದಿಗೆ ಮೊದಲಿಗೆ ವಿಮಾನ ನಿಲ್ದಾಣದ ತೊಂದರೆಗಳ ಬಗ್ಗೆ ಮಾಹಿತಿ ಪಡೆದು ಸಮಾರಂಭದಲ್ಲಿ ಭಾಗವಹಿಸಿ ಉದ್ಘಾಟನೆ ನೆರವೇರಿಸಿ ಕಾರ್ಯಕ್ರಮ ಹಾಗೂ ನಿವೃತ್ತ ಯೋಧರು ತ್ಯಾಗ ಬಲಿದಾನಗಳ ಬಗ್ಗೆ ಸ್ಮರಿಸಲಾಯಿತು. ನಂತರ ಹಾಸನದಲ್ಲಿ I T park ನಿರ್ಮಿಸಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಯೋಧರುಗಳು ಹಾಗೂ ಅವರುಗಳ ಕುಟುಂಬ ವರ್ಗದವರು, ಕಾರ್ಯಕರ್ತರು, ಮುಖಂಡರುಗಳು, ಅಭಿಮಾನಿಗಳು, ಯುವಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಲೋಕಾರ್ಪಣೆ ಮಾಡಿಕೊಳ್ಳುತ್ತಿರುವಂತಹ ಸಂದರ್ಭ ಇದು. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು. ನಾಡೆ ಜಯ ಹೇರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಭೂ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ. ಈ ನೂತನ ಸಭಾಂಗಣದ ಭವನ ಇವತ್ತು ನಿಂತು ಎದ್ದು ನಿಲ್ಲುವುದಕ್ಕೆ ಬೇಕಾಗಿ ಜೊತೆಯಲ್ಲಿ ನಿಂತ.
ನಾಡಿನ ಜನತೆ ನನಗೆ ಐದು ವರ್ಷದ ಸಂಪೂರ್ಣ ಸರ್ಕಾರ ನಡೆಸ್ತಕ್ಕಂಥ ಅವಕಾಶ ಕೊಟ್ಟಿದ್ದರೆ ಬಹುಶಃ ದೇಶದಲ್ಲೇ ಮಾದರಿ ಆಗ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿ ಇಷ್ಟೊತ್ತಿಗೆ ನಾವು ಸಾಬೀತು ಮಾಡಿ ತೋರಿಸ್ತಾ ಇದ್ದೋ. ಆದರೆ ನಮ್ಮ ನಾಡಿನ ಜನತೆಯ ದುರಾದೃಷ್ಟ, ನನ್ನ ದುರಾದೃಷ್ಟ ಅಂತ ಹೇಳೋಣ, ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಯಾವ ರೀತಿ ನಾಡಿಗೆ ತರಬೇಕು ಅಂತಕ್ಕಂಥದ್ದು ನಾನೇನು ಪ್ರತಿನಿತ್ಯ ಬಡವರ ಜೊತೆ ಬೆರೆತು ಕೆಲಸ ಮಾಡ್ತೀನಿ. ನಾನೇನು ದೊಡ್ಡ ಶ್ರೀಮಂತರುಗಳ ಜೊತೆ ಬೆರೆಯಲ್ಲ. ಹಳ್ಳಿಗಳಿಂದ ಕಷ್ಟ ಸುಖ ಹೇಳ್ಕೊಳ್ಳಿಕ್ಕೆ ಬರ್ತಕ್ಕಂಥ ಬಡವರ ಜೊತೆ ಬೆರೆತು ಕೆಲಸ ಮಾಡೋದು. ಇವತ್ತು ನನಗೆ ಯಾವುದೋ ಒಂದು ಆಕಸ್ಮಿಕವಾದ ಪರಿಸ್ಥಿತಿಯಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದೆ, ಪಕ್ಷ ಮುಗ್ದೇ ಹೋಯ್ತು ಅಂತಿದ್ರು, ಕೇಂದ್ರದಲ್ಲಿ ಮಂತ್ರಿನೂ ಆಗಿದ್ದೀನಿ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಒಂದು ಕಾರ್ಖಾನೆ ಮುಚ್ಚಿಬಿಟ್ಟಿದ್ರು ಆರ್ I N L ಅಂತೇಳಿ. ಆ ಕಾರ್ಖಾನೆನ ಇವತ್ತು ಪ್ರಾರಂಭ ಮಾಡಿಸಿದ್ದೀನಿ. ಅಲ್ಲಿ ಆಂಧ್ರದಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರೆ, ಕುಮಾರಸ್ವಾಮಿ ಫೋಟೋ ಇಷ್ಟು, ನಮ್ಮ ಮನೆ ದೇವರು ಅಂತಾರೆ. ಇವತ್ತು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ನಮ್ಮ ಭದ್ರಾವತಿ ಇದೆ, ಅದಕ್ಕೆ ಇವತ್ತು ಹತ್ತು ಸಾವಿರ ಕೋಟಿ ದುಡ್ಡು ಬೇಕು. ಇವತ್ತು ಅದೇನಾದ್ರು ಪ್ರಾರಂಭ ಮಾಡಬೇಕು ಅಂದರೆ ಅದನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನನ್ನದೇ ಆದಂಥ ರೀತಿಯಲ್ಲಿ ಕ್ರಮ ತೆಗೆದುಕೊತಾ ಇದ್ದೀನಿ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಭದ್ರಾವತಿಯಲ್ಲಿದೆ, ಅದ್ರ ಮುಖಾಂತರ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನಾಡಿನ ಜನತೆಗೋಸ್ಕರಲೇ ಆ ಅಧಿಕಾರ ನಿಮಗೆ ದಾರಿ ಎರಿತೀವಿ ಹೊರತು ಅದನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರಲ್ಲ ನಾವು. ಅದನ್ನು ಭಾಳ ಸ್ಪಷ್ಟವಾಗಿ ನಾನೇನು ಈ ಮಣ್ಣಲ್ಲಿ ಹುಟ್ಟಿದ್ದೇನೆ, ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಈ ಹಾಸನ ಜಿಲ್ಲೆ ಮಣ್ಣಿನಲ್ಲಿ ಹುಟ್ಟಿ ಇವತ್ತು ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ನಿಮ್ಮ ಒಂದು ಮನೆಯ ಮಗ ಅಂತ ಸ್ವೀಕಾರ ಮಾಡ್ತಿರೋ ಇಲ್ಲ ಕುಟುಂಬದ ಒಬ್ಬ ಅಣ್ಣ ತಮ್ಮ ಅಂತ ಸ್ವೀಕಾರ ಮಾಡ್ತಿರೋ, ಇವತ್ತು ನಿಮ್ಮ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಯಾವ ದೇವೇಗೌಡರು ಈ ಜಿಲ್ಲೆಯ ಮತ್ತು ಈ ರಾಜ್ಯದ ಅಭಿವೃದ್ಧಿಗೆ ಅವರದೇ ಆದಂಥ ಬಡವರ ಪರವಾಗಿ, ರೈತರ ಪರವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ರು. ಅವರಿದ್ದಿದ್ದು ಹತ್ತು ತಿಂಗಳು ಪ್ರಧಾನಮಂತ್ರಿ, ಹದಿನೆಂಟು ತಿಂಗಳು ಮುಖ್ಯಮಂತ್ರಿ, ಮೂರು ವರ್ಷ ನೀರಾವರಿ ಮಂತ್ರಿ. ನೀರಾವರಿ ಮಂತ್ರಿಯಾಗಿ ಇವತ್ತು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದೊಂದು ದೊಡ್ಡ ಇತಿಹಾಸ. ಅದು ಇವತ್ತು ನೆನಕಳದೆ ಇರ್ಬೋದು, ಮುಂದೆ ಅವ್ರು ನಮ್ಮಿಂದ ದೂರ ಆದಾಗ ಆಗ ಜನ ನೆನ್ಕೋತಾರೆ. ಬದುಕಿದ್ದಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ ಬಹಳ ಜನಕ್ಕೆ. ಮೊನ್ನೆ ನೀವೆಲ್ಲ ನೋಡಿದ್ರಿ, ನೂರ ಮೂರು ಡಿಗ್ರಿ ಟೆಂಪರೇಚರು, ಬೆಳಗ್ಗೆ ಆರ್ಥಿಕ ಸಚಿವರ ಉತ್ತರ ಇದೆ ಬಜೆಟ್ ಮೇಲೆ. ದೇವೇಗೌಡರು ಆ ನೂರ ಮೂರು ಡಿಗ್ರಿ ಟೆಂಪರೇಚರ್ ರಾತ್ರಿ ಹನ್ನೊಂದುವರೆಯಲ್ಲಿ ಆಸ್ಪತ್ರೆಗೆ ಹೋಗಿ I V I ಹಾಕ್ಸ್ಕೊಂಡು ಆ್ಯಂಟಿಬಯೋಟಿಕ್ ತೊಗೊಂಡು ಮನೆಗೆ ಬಂದು ರೆಸ್ಟ್ ತಗೊಳ್ಳಿ ಅಂತೇಳಿ ನಾವು ಮಲಗಿಸಿದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗಾಗಲೇ ರೆಡಿ. ಇಲ್ಲ ಇಲ್ಲ, ನಾನು ರಾಜ್ಯಸಭೆಗೆ ಹೋಗಲೇಬೇಕು, ನಾನು ರೈತರ ಪರವಾಗಿ ಮಾತಾಡಬೇಕು, ನಾನು ಕಾವೇರಿ ಬಗ್ಗೆ ಮಾತಾಡಬೇಕು. ಹೋದರು ರಾಜ್ಯಸಭೆಗೆ. ಕಾವೇರಿ ಗೋದಾವರಿನ ಒಂದು ಮಾಡಬೇಕು ಅನ್ನೋದಕ್ಕೆ ಒಂದು ವಿಷಯ ಕಾವೇರಿ ನದಿ ಜೋಡಣೆ ಬಗ್ಗೆ ಚರ್ಚೆ ಮಾಡಿದ್ದಷ್ಟೇ ಅಲ್ಲ, ನಮ್ಮ ಹಳ್ಳಿಗಳಲ್ಲಿ ಬಹುಶಃ ಈಗ ನಮ್ಮ ಜಿಲ್ಲೆನಲ್ಲಿ ಹುಣಸೆ ಬೆಳೆ ಹೆಂಗೆ ಬೆಳೀತಾ ಇದ್ದೀರೋ ಗೊತ್ತಿಲ್ಲ, ಹುಣಸೆ ಮರವೇ ಇಲ್ವೇನೋ ಈಗ.
ಮೊದಲು ಯಾವ ರಸ್ತೆ ನೋಡಿದ್ರು ಹಾಸನದ ಹೊಳೆನರಸೀಪುರಕ್ಕೆ ಹೋಗ್ಬೇಕಾದ್ರೆ ಹುಣಸೆ ಗಿಡ, ನೇರಳೆ ಹಣ್ಣು, ಹಲಸಿನ ಮರ. ಅದನ್ನು ದೊಡ್ಡವರು ಮೊನ್ನೆ ಪಾರ್ಲಿಮೆಂಟಲ್ಲಿ ಬಿಹಾರದಲ್ಲಿ ಇವತ್ತು ಇದೇನೋ ಮಕಾನ ಬೋರ್ಡ್ ಅಂತ ಮಾಡವ್ರೆ ಕೇಂದ್ರ ಸರ್ಕಾರ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ, ಸೌತ್ ಇಂಡಿಯಾದಲ್ಲಿ ನಮ್ಮ ನೇರಳೆ ಬೆಳೀತಕ್ಕಂಥವ್ರು ರೈತರು, ಹುಣಸೆ ಬೆಳೆ ಬೆಳೀತಕ್ಕಂಥವ್ರು ಮತ್ತು ಹಲಸು ಬೆಳೀತಕ್ಕಂಥವ್ರಿಗೆ ಒಂದು ಬೋರ್ಡ್ ಮಾಡಿ ನಮ್ಮ ರೈತರಿಗೆ ಒಂದು ಜೀವ ಕೊಡಿ. ಇದನ್ನು ಪಾರ್ಲಿಮೆಂಟಲ್ಲಿ ತೊಂಬತ್ಮೂರು ವರ್ಷ ಜ್ವರ ಯಾರಿಗೋಸ್ಕರವಾಗಿ ಅವರಲ್ಲಿ ಧ್ವನಿ ಎತ್ತಿ ಹೋರಾಟ ಮಾಡಿದ್ರು, ಅವ್ರ ಮನಸ್ಸಿನ ಮೇಲೆ ಏನೇನು ಆಘಾತ ಮಾಡೋರೆ ಅದೆಲ್ಲ ಈಗ ನಾನು ಚರ್ಚೆ ಮಾಡಲ್ಲ. ಇಂಥ ಆಘಾತದ ನಡುವೆ ನನ್ನ ಜನ, ನನ್ನ ರೈತರು ಈ ತೊಂಬತ್ಮೂರು ವರ್ಷದಲ್ಲಿ ಅವ್ರಿಗಾದ್ರ ಅವಶ್ಯಕತೆ ಇತ್ತ? ಇದನ್ನು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ರಾಜಕಾರಣ ಯಾವ್ಯಾವುದೋ ರೀತಿ ಎಲ್ಲೆಲ್ಲಿಗೂ ತಗೊಂಡು ಹೋಗ್ತಾ ಇದ್ದಾರೆ. ಆದರೂ ಒಂದು ಹೇಳ್ತೇನೆ, ಈ ಜಿಲ್ಲೆಯ ಋಣ ನಮ್ಮ ತಂದೆ ಬದುಕಿರೋದ್ರೊಳಗೇನೆ ಈ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಏನಿದ್ದೇವೆ ಸಾಬೀತು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಅರಸೇನೆ ಯೋಧರು ಇಂಥ ಒಂದು ಕಟ್ಟಡ ಏನು ಕಟ್ಟಿದ್ದೀರಿ, ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತೀನಿ ಗೃಹ ಸಚಿವರ ಹತ್ರ, ನಮ್ಮ ರಕ್ಷಣಾ ಇಲಾಖೆ ಸಚಿವರ ಹತ್ರ. ಜೊತೆಗೆ ನನ್ನಿಂದ ಏನಾದರೂ ಕೆಲಸಗಳಾಗಬೇಕಾದ್ರೆ ಡೆಲ್ಲಿ ಕಚೇರಿಗೆ ಬನ್ನಿ, ಒಂದೆರಡು ಮೂರು ಸಲ ಬನ್ನಿ, ಏನು ಸಮಸ್ಯೆ ಇದೆ ಬಗೆಹರಿಸ್ಕೊಡ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು, ಎಲ್ಲರಿಗೂ ಒಳ್ಳೇದಾಗಲಿ.
ಈ ಒಂದು ಕಾರ್ಯಕ್ರಮ ಏನು ಯೋಧರು, ನಮ್ಮ ಮಾಜಿ ಯೋಧರು, ನಮ್ಮ ದೇಶವನ್ನು ಕಾಪಾಡುವಂತ ಯೋಧರು ತಾವೆಲ್ಲರೂ ಕೂಡ ಒಂದು ಕಟ್ಟಡ ಆಗ್ಬೇಕು ಅಂತ ಹೇಳಿದ್ರಿ. ಸಂಪೂರ್ಣವಾಗಿ ನಮ್ಮ ರೇವಣ್ಣ ಸಾಹೇಬರ ಒಂದು ಆಶೀರ್ವಾದದಿಂದ ಇವತ್ತು ಕಟ್ಟಡವನ್ನು ಉದ್ಘಾಟನೆ ಮಾಡಿ ಕೇಂದ್ರ ಮಂತ್ರಿಗಳಂತ ರೇವಣ್ಣ ಕುಮಾರಣ್ಣವ್ರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ನಮ್ಮೆಲ್ಲ ಸಂತೋಷದ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ನೆಚ್ಚಿನ ಅಂತ ಕುಮಾರಣ್ಣವ್ರಿಗೆ ನಾನು ಒಂದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಆರಕ್ಕಿಂತ ಹೆಚ್ಚು ಏನು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಇದೆ ಅಣ್ಣ, ಅದೇ ರೀತಿ ಹಾಸನದಲ್ಲಿ ಹನ್ನೊಂದಕ್ಕಿಂತ ಹೆಚ್ಚು ಡಿಪ್ಲೊಮಾ ಕಾಲೇಜ್ಗಳಿದೆ. ನಮ್ಮ ಏನು ನಮ್ಮ ವಿದ್ಯಾರ್ಥಿಗಳಿಂದ ವಿದ್ಯಾಭ್ಯಾಸನ ಮಾಡಿ ಬೇರೆ ಬೇರೆ ದೇಶಗಳಿಗೆ, ಬೇರೆ ಬೇರೆ ಬೆಂಗಳೂರಿಗೆ ಹೋಗುವಂತ ಕೆಲಸಗಳಾಗಿದೆ. ಹಾಗಾಗಿ ದಯಮಾಡಿ ತಮ್ಮ ಅಧಿಕಾರದಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು I T park ಮಾಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಹಾಸನ ಜಿಲ್ಲೆಯ ಅಭಿವೃದ್ಧಿ ಆಗಬೇಕಂತ ರೇವಣ್ಣವರು ಸಾಹೇಬರು ಕೂಡ ಒಂದು ಆಶೀರ್ವಾದದಿಂದ ನಮ್ಮ ಹಾಸನ ಜಿಲ್ಲೆಯ ಯುವಕರಿಗೆ ವಿಶೇಷವಾಗಿ ಒಂದು ಕೆಲಸದ ಒಂದು ಉದ್ಯೋಗನ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಈಗಾಗಲೇ ತುಂಬಾ ಸಮಯ ಆಗಿದೆ, ಹೆಚ್ಚಿನ ಕಾಲ ನಾವು ಕುಮಾರಣ್ಣ ಕೂರ್ಸೋದು ಬೇಡ. ಹಾಗಾಗಿ ರೇವಣ್ಣ ಸಾಹೇಬರು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಕುಮಾರಣ್ಣ ಅವ್ರ ಮಾತನ್ನ ಕೇಳಿ ಅಂತ ಹೇಳಿ ಮತ್ತೊಮ್ಮೆ ನಾನು ಎಲ್ಲ ತಮ್ಮೆಲ್ಲರ ಪರವಾಗಿ ಕುಮಾರಣ್ಣ ಅವ್ರು ಬಂದಿದ್ದಕ್ಕೆ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ತಿಳಿಸ್ತಾ, ಕುಮಾರಣ್ಣ ಅವರೇ ಮಾತಾಡ್ತಾರೆ ಅಂತ ನಮ್ಮ ನೆಚ್ಚಿನ ನಾಯಕನ ಕುಮಾರಣ್ಣ ಅವರು ಮಾತಾಡ್ತಾರೆ. ದಯಮಾಡಿ ತಾವೆಲ್ಲರೂ ಕೂಡ ಅವರ ಮಾತನ್ನು ಕೇಳಬೇಕು ಅಂತ ಮನವಿ ಮಾಡ್ತಾರೆ.